ಏನು ಗುರು ಈ ಥರ ಬಟ್ಟೆ ಸೈಕಾಗೈತೆ, ಶರ್ಟ್ ಚೆನ್ನಾಗಿದೆ ಗುರು. Low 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 low. Okay okay okay, ಒಂದೇ ಒಂದು ಸ್ಟಾರ್ ಇರತ್ತಾನೆ, ಏನು ಟೆನ್ಷನ್ ಇಲ್ಲ ತಡೀರಿ. So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಆಡ್ತಾ ಇದ್ದೀವಿ GTA Vice City. So ಇದು ಎಪಿಸೋಡ್ ನಂಬರ್ 2. ಸೊ ಹಿಂದಿನ ಎಪಿಸೋಡಲ್ಲಿ ನೋಡಿರ್ತೀರಾ, ನಮ್ಮ ಟಾಮಿಗೆ ನಾವು ಫುಲ್ ಸಖತ್ತಾಗಿ ರೆಡಿ ಮಾಡಿದ್ವಿ, ಮತ್ತು ಒಂದು ಬೈಕ್ ಕೂಡ ಸಿಕ್ಕಿದ್ರು ನಮಗೆ ಸಖತ್ತಾಗಿರೋದು. ಹಿಂದಿನ ವಿಡಿಯೋದಲ್ಲಿ ನಾವು ಅರ್ಧಕ್ಕೆ ನಿಲ್ಲಿಸಿದ್ವಿ, ಬಟ್ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಹಿಂದಿನ ವಿಡಿಯೋದಲ್ಲಿ ನಾವು ಫೋನ್ ಆನ್ಸರ್ ಮಾಡಿರಲಿಲ್ಲ. ಆನ್ಸರ್ ಮಾಡವ ಗುರು ಇವಾಗ ಫೋನ್ನ. ಯಾರು ಗುರು ಫೋನ್ ಮಾಡ್ತಿರೋದು ಆಗ್ಲಿಂದ?
Hey, Leo, I think we got a buyer for Diaz's merchandise.
Okay
Gotta give him a ring, man. Set up the deal, you know?
Where are you?
You okay, Leo? You sound kinda is this Leo on?
Hey, for a while.
okay, ಯಾರೋ ಫೋನ್ ಮಾಡಿದ್ದಾನೆ ಗುರು, ಅವನೇನೋ ನಿಮ್ಮ ಗಾಡಿ ಎತ್ಕೊಳಕ್ಕೆ ಬಂದಿದ್ದಾರೆ ಬನ್ನಿ ಅಂತ ಏನೋ ಹೇಳ್ದ ಅವನು. ಬಟ್ ಲಿಯೋ ಮೊಬೈಲ್ ನಮ್ಮ ಹತ್ರ ಇದೆ. ಸೊ ಲಿಯೋ ಯಾರು ಅಂತ ನಮ್ಗೆ ಇನ್ನೂ ಗೊತ್ತಾಗಿಲ್ಲ ಕರೆಕ್ಟಾಗಿ ಯಾರು ಅಂತ. ಓಕೆ, ಸೊ ಬೇಸಿಕ್ಲಿ ಇವಾಗ ಇಲ್ಲಿ ಏನೋ ತೊಗೊಳವ ಬನ್ನಿ, ಒಂದು ಗಾಡಿ ಎತ್ಕೋಬೇಕು ಇವಾಗ ನಾವು. ಅದು ಓ ತಡಿ ತಡಿ ತಡಿ, ಈ ಗುರು ಇವ್ನು ಗಾಡಿ ಎತ್ಕೊಬಿಡವ ತಡಿ, ಈಗ ಎತ್ಕೊಳ್ಳವ. ನಮ್ಮ ಗಾಡಿ ಎಲ್ಲೋ ಇತ್ತು ಗುರು ಇಲ್ಲೇ, ಬಟ್ ಎಲ್ಲೋ ಇತ್ತು ಗೊತ್ತಿಲ್ಲ. ಬನ್ನಿ, ಇವಂದು ಎಂದ ಬಜಾಜ್ ಬರ್ತಾಯಿದೆಯಲ್ಲ, ಇದು ಚೇತಕ್ಕೆ ಎತ್ಕೊಬಿಡವ. ಬಾ ಗುರು, ನಿನಗೆ ಯಾಕೆ ಬೈಕು, ನಂಗೆ ಸ್ವಲ್ಪ ಹೊತ್ತು ಕೊಡು. ಹಾಂ, ಆರಾಮಾಗಿ ಆರಾಮಾಗಿ ಇವಾಗ ಓಡಿಸ್ಕೊಂಡು ಹೋಗ್ಬೋದು ಗುರು. ಇವಾಗ ಬೈಕ್ ಓಡಿಸ್ಕೊಂಡು ಹೋಗವ ಇಲ್ಲಿಂದ. ಫಸ್ಟು ನಮ್ಮ ಲಿಯೋನ ಮಾತಾಡ್ಸೋಕೆ ಹೋಗವ ಗುರು. ಓಕೆ, ಸೊ ಪೊಲೀಸವ್ರು ಬೇರೆ ನಮ್ಮ ಹಿಂದೆ ಬಂದ್ಬಿಟ್ಟಿದ್ದಾರೆ ಈಗ ಪೊಲೀಸವರು. Wait wait wait. Okay, ಇಲ್ಲಿಂದ ಬಂದು ಲೆಫ್ಟು. All right. So ನಮ್ಮ ಗಾಡಿ ಇಲ್ಲೇ ಇತ್ತಲ್ಲ ಗುರು, ಇಲ್ಲೊಂದು ಗಾಡಿ ಇತ್ತು ಬಿಡಿ, ಪರವಾಗಿಲ್ಲ. ಬನ್ನಿ ಫಸ್ಟ್ ಹೋಗವ ಇವಾಗ. ಏನು ಗುರು ತಲೆ ಸುತ್ತ ಬಿದ್ದೋಗ್ಬಿಟ್ಟವನೇ. ಓಕೆ, ಎಚ್ಚರ ಮಾಡಿಸ್ತಾ
Oh, for God's sake, it's you. Oh, jeez. I'm gonna need new pants.
ಜೋಕ್ ಬೇರೆ ಮಾಡ್ತಾ ಕೂತವನಲ್ಲ ಗುರು ಇವನು.
Hey, those psychos from up north, they've been on the horn, and they're coming down here soon. Now, where is the goddamn money?
ಯಾರೋ ಬರ್ತಾ ಇದ್ದಾರಂತೆ, ಬಟ್ ಯಾರು ಅಂತ ಗೊತ್ತಿಲ್ಲ ಕರೆಕ್ಟಾಗಿ.
Relax, relax. We're not at that part yet.
Oh, I thought that you were taking care of this. I really did. And now those Guidos say we gotta do them a favor.
You mean I gotta do
Oh, of course that's what I mean. Do I look like I can intimidate a jury? I couldn't intimidate a child, and believe me, I've tried.
Okay, so ಯಾರೋ ಒಬ್ಬರು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಅಥವಾ ಒಂದು ಗ್ಯಾಂಗ್ನ ಕರ್ಕೊಂಡು ಬರ್ತಾ ಇದ್ದಾರಂತೆ. ಸೊ ಅದು ಇವನಿಗೆ ಟೆನ್ಷನ್ ಆಗಿದೆ ಅಂತೆ, ಸೊ ಟಾಮಿ ಫ್ರೆಂಡ್ಗೆ. ಓಕೆ, ಏನು ಗುರು ಇಲ್ಲೇ ಹತ್ತಿಸ್ಬಿಟ್ಟ, but don't kill. Okay, hammer ಸಿಕ್ಕಿದೆ ಗುರು, ಸ್ವ್ಯಾಪ್ ವೆಪನ್. ಓಕೆ, ವೆಹಿಕಲ್ ಎತ್ಕೊಳ್ಳವ. ಏನೋ ಮಾಡಬೇಕು ಅಂದ್ರಲ್ಲ ಗುರು.
If you can't wear a spandex jumpsuit, what can you do?
first radio off ಮಾಡವ ತಡೀರಿ, ಇದೊಂದು ರೇಡಿಯೋದೊಂದು ಪ್ರಾಬ್ಲಮ್ ಗುರು, ಪದೇ ಪದೇ ಆನ್ ಆಗಿಬಿಡುತ್ತೆ. ಓಕೆ, ಇಲ್ಲಿಂದ ಬಂದು ಇಲ್ಲೇ, ನೈಸ್, ಇಲ್ಲೇ ಇರಬೇಕಲ್ವ, ಇಲ್ಲೇ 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 ಗಾನ್. ಓಕೆ, ಅವನಿಗೆ ಹೊಡಿಬೇಕಾಗಿದ್ದು, ಹೊಡೆದಿದ್ದೀವಿ ಅವ್ನಿಗೆ ಇವಾಗ.
Guilty as it burns.
ಸೊ ಇನ್ನೊಬ್ಬನೇ ಒಬ್ಬಂಗೆ ಹೊಡಿಬೇಕು ಗೈಸ್, ನಾವು ಇನ್ನೊಬ್ಬನೇ ಒಬ್ಬಂಗೆ ಹೊಡಿಬೇಕು. ಒಬ್ಬಂಗೆ ಹೊಡೆದಾಗೈತಲ್ಲ ಇವಾಗ. ಇಲ್ಲಿಂದ ಸ್ಟ್ರೈಟ್ ಹೋಗ್ಬೇಕು. Side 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 ಬಿಡ್ರಿ. ಸಿಟಿ ಏನು ಸೈಕ ಕಾಣ್ತಿದೆ ಗುರು ಇಲ್ಲಿಂದ.
So ಯಾರ್ಯಾರು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ ಫಸ್ಟ್ ಸಬ್ಸ್ಕ್ರೈಬ್ ಆಗಿ ಹಾಗೂ ವೀಡಿಯೋನ ಲೈಕ್ ಮಾಡಿ. ಸೊ ಬಂದೇ ಬಿಡ್ತು ಗುರು, ಇನ್ನೂ ಸ್ವಲ್ಪ ಸ್ವಲ್ಪ ದೂರ ಸ್ಟ್ರೈಟ್ ಇದೆ ಫುಲ್ ರೋಡ್ ಇದು, ಎಲ್ಲೂ ಟರ್ನ್ ಟ್ವಿಸ್ಟ್ ಎಲ್ಲೂ ಇಲ್ಲ. ಓಕೆ, ಇಲ್ಲಿಂದ ಒಂದು, ಇಲ್ಲಿಂದ ಶಾರ್ಟ್ ಕಟ್ ಹೊಡೀರಿ. ಓಕೆ, ಇಲ್ಲಿಂದ ಹೋಗ್ಬೋದಾ ಮೇಲೆ? ಹೋಗ್ಬೋದು ಗುರು ಇಲ್ಲಿಂದನೂ. ಓಕೆ, ಬಟ್ ಆದರೆ ಅಲ್ಲಿಂದ ಹೋಗೋಕೆ ಕಷ್ಟ ಆಗುತ್ತೆ ಆಮೇಲೆ. ಬನ್ನಿ ಇಲ್ಲಿಂದ ಎಗರು ಬಿಡವ ಫಸ್ಟ್ ನಿಮಿಷ. ಓ, ಇದ್ರ ಮೇಲೆ ಹತ್ಬೇಕಿತ್ತು ನಾವು, ಅದ್ರ ಮೇಲೆ ಹತ್ಬಿಟ್ಟು. ಓಕೆ, ಗಾಡಿ ಬಿಟ್ಟಿದ್ದೀವಿ. Okay, smash up the. Okay, ಇವ್ನ ಕಾರ್ನ ಹೊಡೆದಾಕ್ಬೇಕು ಅನ್ಸುತ್ತೆ. ತಡಿ ತಡಿ ಗುರು, ಹೊಡೆದಾಕ ಫಸ್ಟ್ ನೀಟಾಗಿ. ಹೊಡೆದಾಕೋದು ಹೊಡೆದಾಕ್ತೀವಿ, ನೀಟಾಗಿ ಹೊಡೆದಾಕವ, ಏನು ಹೇಳ್ತೀರಾ? ಓಕೆ, ಇವನೇನೋ ನಮಗೆ ಬೇಸಿಕಲಿ ಹಿಂಸೆ ಕೊಟ್ಟಿದ್ದ ಅನ್ಸುತ್ತೆ ಗುರು, ಅದಕ್ಕೆ ನಾವು ಅವನ್ನ ಇದು ಮಾಡ್ತಾಯಿದ್ದೀವಿ. Okay guys, so mission complete ಮಾಡಿದ್ದೀವಿ. ಸೊ $400 ಸಿಕ್ಕಿದೆ ಇವಾಗ. ನಮ್ಮ ಟೋಟಲಿ $700 ಇದೆ ಗುರು. ಓಕೆ, ಇನ್ನೊಂದೇನೋ ಮಿಷನ್ ಕೊಡ್ತಾನೇನೋ ಗುರು ನಮಗೆ ಅವನು. ಬಟ್ ಈ ಗಾಡಿನ ಎತ್ಕೊಂಡು ಹೋಗವ ಬನ್ನಿ. ಗಾಡಿ ಸೈಕಾಗಿದೆ ಚೆನ್ನಾಗಿ, ಬಟ್ ಮೇಲ್ಗಡೆ ಮಾತ್ರ ಡ್ಯಾಮೇಜ್ ಮಾಡಿದ್ದೀವಿ. ಸೊ ಮೇಲ್ಗಡೆ ಡ್ಯಾಮೇಜ್ ಆಗಿರೋದ್ರಿಂದ ಅದೇನು ಅಷ್ಟೊಂದು ಕಾಣಲ್ಲ, ರಿಪೇರಿ ಮಾಡಿಸ್ಕೊಂಡ್ರಾಯ್ತು. ಇವಾಗ ಇನ್ನೊಂದೇನೋ ನಮ್ಗೆ ಕೊಡ್ಬೋದೇನೋ ಒಂದು ಟಾಸ್ಕು, ಅದಕ್ಕೆ ಹೋಗಬೇಕು. ಫಸ್ಟ್ ಇಲ್ಲಿಂದ ಲೆಫ್ಟ್ ಹೋಗಬೇಕು, ಸೈಡ್ ಸೈಡ್. ಓಕೆ, ಇಲ್ಲಿಂದ ಲೆಫ್ಟು. ಏನು ಟ್ರಾಫಿಕ್ ಇಲ್ವಲ್ಲ ಗುರು, ಸ್ವಲ್ಪ ಸ್ವಲ್ಪ ಟ್ರಾಫಿಕ್ಕು. ಸೈಡ್ ಬಿಡಿ. ಹೂ, ಬಿದ್ದ ಗುರು, ಬಿದ್ದ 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 ಬಿದ್ದ. ಓಕೆ, ಇಲ್ಲಿಂದ ರಾಂಗ್ ವೇ ಸರ್, ಸೈಡ್. ಸದ್ಯ ಗುರು ಪೊಲೀಸರು ಬೀಳ್ತಾ ಇಲ್ಲ ನಮ್ಮ ಹಿಂದೆ, ಬಿಟ್ಟರೆ ಮಿಕ್ಕಿದವ್ರು ಎಲ್ಲರೂ ನಮ್ಮ ಹಿಂದೆ ಅವರೇ. ಓಕೆ, ಬಂದಿದ್ದೀವಿ ಇಲ್ಲಿಗೆ ಇವಾಗ. ಇವನ್ ಹೆಲ್ತು ಖಾಲಿ ಆಗ್ಬಿಟ್ಟಿದೆ ಗುರು, ಇವನ್ ಹೆಲ್ತು ನೋಡ್ಕೋಬೇಕು. ಓಕೆ, ಇನ್ನೊಂದು ಸತಿ ಏನೋ ಫೋನ್ ಬಂದೈತೆ, ಏನು ಅಂತ ಫೋನ್ ಗೊತ್ತಿಲ್ಲ, ಫೋನ್ ಒಂದು ಆನ್ಸರ್ ಮಾಡೋ ತಡೀರಿ. Hi Tommy, it's Sunny.
Ain't got no suntan.
Okay, ಯಾರೋ ಸನಿ ಅನ್ನೋರು ಫೋನ್ ಮಾಡಿದ್ದಾರೆ. ಓಕೆ, ಸೊ ಯಾರೋ ಟಾಮಿಗೆ ಬೈತಾ ಇದ್ದಾರೆ, ಏನು ಮಾಡ್ತಾ ಇದೆಯಾ, ಯಾಕೆ ಹಿಂಗೆ ಆಡ್ತಾ ಇದೆಯಾ ದುಡ್ಡುಗೋಸ್ಕರ ಅಂತ ಟಾಮಿ ಕೂಡ ಹೇಳಿದ್ದಾನೆ. ಬಟ್ ಅವನೇನೋ ಅಂಡರ್ಸ್ಟ್ಯಾಂಡ್ ಮಾಡೋಕೆ ಬಂದ, ಆದರೆ ಟಾಮಿಗೆ ಅಷ್ಟೊಂದು ಅರ್ಥ ಆಗಲಿಲ್ಲ ಅನಿಸುತ್ತೆ.
It goes without saying. Tommy, Tommy, any progress?
Okay,
No, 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 no. Tell me later. Tommy, this is Avery Carrington.
ಇವನು ಯಾರೋ ಹೊಸಬ ಕ್ಯಾರೆಕ್ಟರ್ಲ್ಲ ಗುರು, ಇವನ್ನೆಲ್ಲ ನೋಡ್ದಂಗಿದೆಯಲ್ಲ.
I believe you met at the party.
Not in person.
Howdy.
Avery here has a proposition.
Okay, ಇವನ ಹೆಸರು ಏವ್ರಿ ಅಂತೆ.
<clears throat> Haven't we got other things on our mind?
I'm trying to keep the wolves from the door, so could you please cut me some slack? I'm stretched like a wire, and even if I'm dead by the end of the week, I'd like to think that I didn't die poor, okay?
Now just calm down, both of
Okay, so ಇವ್ರಿವ್ರ ಮಧ್ಯೆನೇ ಜಗಳ ಶುರುವಾಗಿದೆ. ಬಟ್ ಜಗಳ ಶುರುವಾಗಿ ಇವಾಗ ಏನೋ ಫ್ರೆಂಡ್ ಕೂಡ ಆಗಿದ್ದಾರೆ ಅನ್ಸುತ್ತೆ ಗುರು ಇವರೆಲ್ಲ. ಬನ್ನಿ ಇವಾಗ ನಮಗೆ ಬಟ್ಟೆ ಅಂಗಡಿಗೆ ಹೋಗ್ಬೇಕು ನೀವು ಅಂತ ಹೇಳಿದರೆ, ಬಟ್ಟೆ ಅಂಗಡಿಗೆ ಹೋಗ್ಬೇಕಾ ಇವಾಗ ನಾವು? ಬಟ್ ಒಂದು ಕಾರ್ ಬೇಕಾಗುತ್ತೆ. ಈ ಕಾರ್ ಸೈಕ ಕಾಣ್ತಾ ಇದೆ, ಎತ್ಕೊಳ್ಳವ ಹೋಗವ. ಬಟ್ ಪೊಲೀಸವ್ರ ಮುಂದೆ ಎತ್ಕೊಬಿಟ್ವಿ ಗುರು, ಅದೊಂದು ಪ್ರಾಬ್ಲಮ್ ಆಯಿತು. ಓಹ್, okay okay okay, low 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 low. Okay okay okay, ಒಂದೇ ಒಂದು ಸ್ಟಾರ್ ಇರೋ ತಾನೇ, ಏನು ಟೆನ್ಷನ್ ಇಲ್ಲ ತಡೀರಿ, ತಪ್ಪಿಸ್ಕೋಬೋದು. ಒಂದೇ ಒಂದು ಸ್ಟಾರ್ ಇದ್ದರೆ ಪರವಾಗಿಲ್ಲ. ಓಕೆ, ಇಲ್ಲಿ ಬಂದಿದ್ದೀವಿ ಬಟ್ಟೆ ಅಂಗಡಿ ಹತ್ರ.
ಇಲ್ಲಿ ಗಾಡಿ ನಿಲ್ಸವ, ಹೋಗವ ಬಟ್ಟೆ ಅಂಗಡಿ ಒಳಗಡೆ. ಓಕೆ, ಏನು ಗುರು ಈ ಥರ ಬಟ್ಟೆ ಸೈಕಾಗೈತೆ. ಆ ಶರ್ಟ್ ಚೆನ್ನಾಗಿದೆ ಗುರು, ಆಯಿತಾ. ಅದಾದಮೇಲೆ ಏನೋ ವರ್ಕರ್ ಬಟ್ಟೆ ಹಾಕ್ಕೊಂಡಿದ್ದಾನೆ. ಏನು ಗುರು ಗಾಡಿನೇ ಹತ್ತಿಸ್ತಾ ಇದೆಯಾ ಮೇಲ್ಮೇಲೆ? ತಡಿ ಒಂದೆರಡು ನಿಮಿಷ. ಓಕೆ, ಇವಾಗ ಹೋಗ್ಬೇಕು ಇಲ್ಲಿಂದ. ರಾಂಗ್ ವೇಲ್ ಬರ್ತಾರೆ ಗುರು ಇವ್ರಲ್ಲ, ಅದೇ ಒಂದೇ ಪ್ರಾಬ್ಲಮ್ಮು. ಗಾಡಿ ಡ್ಯಾಮೇಜ್ ಮಾಡ್ಕೊಳ್ಳೋಂಗಿಲ್ಲ ಜಾಸ್ತಿ, ಸ್ಟ್ರೇಟ್ ರೋಡಲ್ಲಿ ಹೋಗಬೇಕು. ಓಕೆ ನೋಡಿ ಗುರು, ಏನು ಡ್ರೈವಿಂಗ್ ಸ್ಕಿಲ್ ನೋಡಿ ಫಸ್ಟ್ ನೀವು ನೋಡಿ ಅಲ್ಲಿ. ಎಲ್ಲರೂ ಒಂಚೂರಾರು ಮುಟ್ಟಿಸದ್ನ ಗಾಡಿನ. ಸೈಕ್ ಏರೋಪ್ಲೇನ್ ಓಡಿಸ್ದಂಗೆ ಓಡಿಸ್ತಾ ಇದ್ದೀನಿ. ಬನ್ನಿ ಹಿಂಗೆ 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 ಬಂದು ಇಲ್ಲಿಂದ. ಓ, ಇಲ್ಲೇನೋ ಫೈಟಿಂಗ್ ನಡೀತಾ ಇದೆಯಲ್ಲ ಗುರು. ಓಕೆ, ಅಟ್ಲೀಸ್ಟ್ ಅಟ್ 4 ವರ್ಕರ್ಸಾ?
You're really dumb, aren't you?
Okay okay, 4 ಜನ ಜೊತೆ ಫೈಟಿಂಗ್ ಆಡು ಅಂದರು. ಓಕೆ, ಫೈಟಿಂಗ್ ಶುರು ಆಗೋಯ್ತು ಗುರು. ಓಪನ್ ಮಾಡಿದ್ರು ಪೆಟ್ರೋಲ್ ಅವರು. ಓಕೆ, ಒಳಗಡೆ ನುಗ್ತಾ ಇದ್ದಾನೆ ಗುರು. ಬಟ್ ಫೈಟಿಂಗ್ ಶುರು ಆಯಿತು, ಒಳಗಡೆ ಯಾಕೆ ನುಗ್ತಾ ಇದ್ದಾನೆ ಇವನು?
Presiding over some of the least informed debate on the In this episode of Pressing the Issue, we had Alex Shrub, Callum Crayshaw, and John Florida Hickory discussing safety.
ಇದೇನು ತೊಗೊಂಡೋಗ್ಬೇಕಾ ಇದು? okay, ಏನು ಮಾಡ್ಬೇಕು ಗುರು ಇದನ್ನು? ಹೊಡ್ದಾಕ್ತಾ ಇದ್ದೀನಿ, ಎಲ್ಲರನ್ನೂ ತಳ್ಳಾಡ್ತಾ ಇದ್ದೀನಿ.
I guess you've all got to make up your own minds. Should we be as wet as fish or a corrupt money-grabbing thief?
ತಡೀರಿ ತಡೀರಿ, ಏನು ಮಾಡ್ಬೇಕು ಗುರು ಇವಾಗ? ಇದನ್ನು ಡ್ಯಾಮೇಜ್ ಮಾಡಬೇಕಾ, ಹೊಡೆದಾಕ್ಬೇಕಾ, ಏನು ಗೊತ್ತಾಯ್ತಾ ಇಲ್ವಲ್ಲ. ಬೆಂಕಿ ಎತ್ಕೋತು, ಬೆಂಕಿ ಎತ್ಕೋತು ಗುರು, ಬೆಂಕಿ ಎತ್ಕೊಬಿಡ್ತು. ಲೋ ಓಡ್ಲಾ ಕಡೆಗೆ, ಲೋ ಥೋ ತರಿಕೆ ಲೋ, ಚೂರೇ ಚೂರು.
Hey, Tommy, Tommy, any progress? No.
Anyway,
alright guys, ವಾಪಸ್ ಫಸ್ಟಿಂದ ಬಂದಿದ್ದೀವಿ. ಬಟ್ ನಾವು ಇವಾಗ ವಾಪಸ್ ಬಟ್ಟೆ ಅಂಗಡಿಗೆ ಹೋಗ್ಬೇಕು, ಬಟ್ಟೆ ಚೇಂಜ್ ಮಾಡಬೇಕು. ಓಕೆ, ಸೊ ಟ್ಯಾಕ್ಸಿ ತೊಗೊಳವ ಬನ್ನಿ. Sorry bro, it's your livelihood, but what to do, we should take the car.
And that Vice City and people everywhere know a lot more than they did before we began. And now, over to
ಪೊಲೀಸರು ಈ ಸತಿ ನೋಡಲಿಲ್ಲ guys ನಮ್ಮನ್ನು, ಬಟ್ ಪರವಾಗಿಲ್ಲ, ಹೋಗವ ಇವಾಗ. ಫಸ್ಟ್ ಬಟ್ಟೆ ಚೇಂಜ್ ಮಾಡವ, ಮತ್ತೆ ಇವಾಗ ನೋಡ್ಕೊಳ್ಳವ ಏನು ಮಾಡಬೇಕು ಅಂತ ನೀಟಾಗಿ. ಓಕೆ, ಇಲ್ಲಿಂದ ಬರಬೇಕು, ಇಲ್ಲಿಂದ ಬಂದು ಓಕೆ, ಇಲ್ಲೇ ವರ್ಕರ್ಸ್ ಹತ್ರ ಬಂದಿದ್ದೀವಿ ಗುರು. ಸೊ ಈ ಸತಿ ಬಟ್ಟೆ ಏನು ಚೇಂಜ್ ಮಾಡೋದೇನು ಬೇಡ ಅನ್ಸುತ್ತೆ ಗುರು, ಹಂಗೆ ಬರ್ಬೋದು ಅನ್ಸುತ್ತೆ. Okay, at least fight with 4 workers. Okay, 4 workers ಜೊತೆ ಫೈಟಿಂಗ್ ಮಾಡವ. ಓಕೆ, ಬನ್ನಿ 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 ಬನ್ನಿ.
Know how to fight, moron.
Okay, ಹೊಡೆದಾಡಿ ಹೊಡೆದಾಡಿ ಹೊಡೆದಾಡ್ತಾವ್ರೆ ಹೊಡೆದಾಡ್ತಾವ್ರೆ, ಫುಲ್ ಹೊಡೆದಾಡ್ತಾವ್ರೆ. Destroy the vans in the Okay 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 okay, take out. Okay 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 okay, van, destroy the vans. So guys, ವ್ಯಾನ್ನ destroy ಮಾಡ್ಬೇಕು ನಾವು. ತಡಿಗುರು ನಾವು, ಬಟ್ Okay guys, ಅಯ್ಯೋ ಅಯ್ಯೋ ನಮ್ಮಿಂದ ಏ ಬಿಡ್ರಾ ಲ ಬಿಡ್ರಾ ಲ ಬಿಡ್ರಾ, ಹೊಡ್ದಾಕು ಹೊಡ್ದಾಕು ಬಡ್ಡತ್ತವನ. ಒಡ 23 23 ಇರುತ್ತೆ, 23. ಅಯ್ಯೋ ಬಡ್ಡತ್ತವ, ನಮ್ಮನ್ನೇ ಹೊಡೆದಾಕ್ತಿರಲ್ಲೋ. 20. ಅಯ್ಯೋ ಅಯ್ಯೋ ವರ್ಕರ್ಸ್, ಏನು ಗುರು ಈ ಥರ ಬಂದ್ಬಿಟ್ರು ಜನ. ಕುಟ್ಟು ಕುಟ್ಟು ಹೇಳ್ತೀನಿ, ಕುಟ್ಟು ಕುಟ್ಟು. ಓಕೆ, ವ್ಯಾನ್ ಸಿಕ್ಕೈತೆ. ಅಯ್ಯಯ್ಯೋ ಬಿಡು ಗುರು, ವ್ಯಾನ್ ಬಿಡು. ತಪ್ಪಿಸ್ಕೊಂಡು ನೋಡ್ಬೇಕು ಗುರು ಇಲ್ಲಿ, ನಿಜವಾಗ್ಲೂ ತಪ್ಪಿಸ್ಕೊಂಡು ನೋಡ್ಬೇಕು. ಅದಾದಮೇಲೆ ಏನಾದರೂ ಪರವಾಗಿಲ್ಲ. ಸಿಗ ಗೈಸ್, ವಾಪಸ್ ಇದಾಗೋದೆ.
Hey, Tommy, Tommy, any progress?
ಈ ಟೈಮ್ ಮಾತ್ರ ಕರೆಕ್ಟಾಗಿ ಮಾಡ್ಬೇಕು ಗೈಸ್. ಈಗ ಇವಳು ಗಾಡಿ ಹೆಂಗೆ ಕದ್ಬಿಟ್ಟಿದ್ದೀವಿ. ಈಗ ಮಾತ್ರ 100% ನಮ್ಮ ಕೆಲಸ ಕಂಪ್ಲೀಟ್ ಆಗಲೇಬೇಕು ಗೈಸ್. ಬನ್ನಿ ಈಗ ಹೋಗ್ಬಿಟ್ಟು, ಓ ತಗೋ, ಹಿಂಗೆ ಬಿದ್ದರೆ ದಬಾಕೊಂಡ್ರೆ ನಮ್ಮ ಕೆಲಸ ಆದಂಗೆ. Van not nice guys, van ಬೇಡ ನಮಗೆ. ಬನ್ನಿ. ಹಾಗೆ ವ್ಯಾನ್ ಬೇರೆ ಬೆಂಕಿ ಎತ್ಕೊಬಿಡ್ತಲ್ಲ ಗುರುಲ್ಲಿ, ಬಿಡಿ ಪರವಾಗಿಲ್ಲ. ಬ್ಲ್ಯಾಸ್ಟ್ ಬೇರೆ ಆಗೋಯ್ತು ವ್ಯಾನದು. ಬನ್ನಿ ಪರವಾಗಿಲ್ಲ, ಹೋಗವ ಇಲ್ಲಿಗೆ ಫಸ್ಟ್ ಇವಾಗ. ಓಕೆ, ಸೊ ಫ್ಯಾಕ್ಟ್ರಿ ವರ್ಕರ್ಸ್ ಇಲ್ಲೇ ಜಗಳ ಆಡ್ತಾ ಇರೋದು.
Computers are the Luddites of ancient.
Okay, ಎಲ್ಲ ಇಲ್ಲಿ ಜಗಳ ಆಡ್ತಾವ್ರೆ ಗುರು. ನಮ್ಮ ಹತ್ರ 6 ಬುಲೆಟ್ ಇದೆ ಗುರು ಇವಾಗ. ಫಸ್ಟ್ ಅಷ್ಟೇ, ಇವಾಗ ತಲೆಯಲ್ಲಿ ಗ್ಯಾಪ್ನ ಇರಬೇಕು. ಸೊ ಫೈಟಿಂಗ್ ಶುರು ಮಾಡಬೇಕು, ಅದಾದಮೇಲೆ ಟ್ರಕ್ ನೋಡ್ದಾಕ್ಬೇಕು. ಇವ್ರಿವ್ರ ಮಧ್ಯೆ ಇವ್ರಿವ್ರ ಮಧ್ಯೆ ಜಗಳ ಶುರು ಆದರೆ ಸಾಕು ಗುರು. ಓಕೆ, ಇವ್ರಿವ್ರ ಮಧ್ಯೆ ಇವ್ರಿವ್ರ ಮಧ್ಯೆ ಜಗಳ ಶುರು ಆಯಿತು ಗುರು, ಜಗಳ ಶುರು ಆಯಿತು. ಓಕೆ, ಇವಾಗ ಓಕೆ ಆಯಿತು ಗುರು, 4 ಡಿಸ್ಟ್ರಾಯ್ ಆಯಿತಾ? ತಡಿ ತಡಿ ಮಾಡವ, ಡಿಸ್ಟ್ರಾಯ್ ಮಾಡವ ತಡೀರಿ. ಫಸ್ಟು ಹೋಗಿ ಎತ್ಕೊ ಬಂದ್ಬಿಡವ ತಡೀರಿ, ಫಸ್ಟು ಹೋಗಿ ಎತ್ಕೊಳ್ಳವ ತಡೀರಿ. ಫಸ್ಟ್ ಎತ್ಕೊಬಿಡ್ತಾರೆ ಗುರು, ಬಂದಿದ್ದ ತಕ್ಷಣ ಎತ್ಕೋತಾರೆ. ಇಲ್ಲ ಅಂದರೆ ನೋಡಿ, ಬಂದಿದ್ದ ತಕ್ಷಣ ಎತ್ಕೊಳ್ಳೋಕೆ ಟ್ರೈ ಮಾಡ್ತಾರೆ, ಬಂದಿದ್ದ ತಕ್ಷಣ ಎತ್ಕೊಳ್ಳೋಕೆ ಹೋಯ್ತಾರೆ. ಓಕೆ, ಇದೊಂದೇ ಟ್ರಕ್ನ ಕಂಪ್ಲೀಟ್ ಮಾಡ್ಬೇಕಾಗಿರೋ, ಬಟ್ ಪೊಲೀಸವ್ರು ನಮ್ಮಿಂದವ್ರೆ, ಅದಕ್ಕೆ ಹುಷಾರಾಗಿ ಓಡ್ಬೇಕು ಇವಾಗ. ಹೊಡೀರಿ ಹೊಡೀರಿ ಇಲ್ಲಿಗೆ ಸೈಡ್ಗೆ, ಡಿಸ್ಟ್ರಾಯ್ ಮಾಡವ. ತಡಿ ತಡಿ, ನಾವು ಸ್ವಲ್ಪ ದೂರ ಹೋಗಿ ಡಿಸ್ಟ್ರಾಯ್ ಮಾಡವ, ಸ್ವಲ್ಪ ದೂರ, ಸಿಟಿ ಮಧ್ಯದಲ್ಲಿ ಬೇಡ, ಇಂಥ ಸ್ವಲ್ಪ ಸ್ವಲ್ಪ ದೂರ.
All right, open ಆಯಿತು. ಓಡು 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 ಓಡು. All right guys, so ಹೊಸದು ಅನ್ಲಾಕ್ ಆಗಿದೆ, ಮತ್ತು $1000 ಸಿಗಿದೆ ಗೈಸ್ ನಮ್ಮ ಹತ್ರ ಇವಾಗ. ಸೊ ನಮ್ಮ ಹತ್ರ ಟೋಟಲಿ ಇವಾಗ $1700 ಇದೆ ಇವಾಗ. ಏನು ಗುರು, $1700 ಬಂದ್ಬಿಟ್ವಲ್ಲ ನಾವು ಇವಾಗ. ಅಪ್ಪ ಯಾರು ಏನು ಹೇಳೋ ಗುರು, ಸಖತ್ತಾಗಿದೆ ವೈಸ್ ಸಿಟಿ ಆಡೋಕ್ಕೆ. ಇನ್ನೊಂದು ಯಾವುದೋ ಫೋನ್ ಕಾಲ್ ಬರ್ತಾಯಿದೆ ನೋಡವ ಏನು ಅಂತ. ಸೊ ಆಲ್ರೈಟ್ ಗೈಸ್, ಇವಾಗ ಫೋನ್ ಮಾಡಿ ನಮ್ಗೆ ಯಾರೋ ಇನ್ನೊಬ್ಬ ಗ್ಯಾಂಗ್ಸ್ಟರ್ ನಮ್ಮನ್ನ ಫೋನ್ ಮಾಡಿ ಅವನು ಪರಿಚಯ ಆಗಿದ್ದಾನೆ ಇವಾಗ. ಸೊ ನಾನು ಪಾರ್ಟಿಲಿ ರಿಮೆಂಬರ್ ಆಗಿದ್ದೀನ, ನಿಮಗೆ ಗ್ಯಾಪ್ನ ಇದ್ದೀನಾ ಅಂತ ಕೇಳ್ತಾ ಇದ್ದಾನೆ. ಯಾರು ಅವನು ಅಂತ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ನನಗೆ ಯಾರು ಅಂತ ಅವನು. ಬಟ್ ಅವ್ನು ಏನೋ ಒಂದು ಮಸ್ಲತ್ ಮಾಡ್ತಾ ಇದ್ದಾನೆ, ಏನೋ ಒಂದು ದೊಡ್ಡದಾಗಿ ಇದು ಮಾಡೋಕ್ಕೆ ವಾಪಸ್ ವಾಪಸ್ ಫೋನ್ ಮಾಡಿ ಫೋನ್ ಮಾಡಿ. ಸೊ ಅದು ಏನೋ ತಿಳ್ಕೊಳವ, ಈ ಗೇಮ್ನ ಮುಂದಿನ ಎಪಿಸೋಡಲ್ಲಿ ಕಂಟಿನ್ಯೂ ಮಾಡವ. ಸೊ ಈ ಗೇಮ್ ಪ್ಲೇ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಲೈಕ್ ಮಾಡಿ. ಇದೇ ಥರದ ಮತ್ತೊಂದು ಕ್ರೇಜಿ ವೀಡಿಯೋದಲ್ಲಿ ಸಿಗವ. Until then, thanks for watching, bye.